ಒಂದು ಸಿನಿಮಾವನ್ನ ನೀವು ಯಾವುದೇ ಸಿನಿಮಾ ಪ್ರತಿಯೊಂದು ಸಿನಿಮಾದಲ್ಲೂ ಮೂಲವಾಗಿರೋದೆ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಪ್ರತಿಯೊಬ್ಬ ಇಲ್ಲಿ ಸಿನಿಮಾ ನಾಯಕನೇ ನೀನು ಹುಟ್ಟದಾಗಲಿಂದ ಸಾಯೋವರೆಗೂ ನಿಂದೊಂದು ಸಿನಿಮಾ ಅಲ್ಲಿಂದ ನೀವು ಗುರಿ ಮುಟ್ಟದ ಮೇಲೆ ಗುರಿ ಅಂದ್ರೆ ಒಬ್ಬೊಬ್ಬರದು ಮನೆ ಕಟ್ಟೋದು ಮದುವೆ ಆಗೋದು ಮಕ್ಳು ಮಾಡ್ಕೊಳ್ಳೋದು ಜಮೀನು ತಗೊಳ್ಳೋದು ಎಲ್ಲ ಫಾರಿನ್ ಟ್ರಿಪ್ ನಿಮಗೆ ಹಂತ ಹಂತವಾಗಿ ಯಾವ ರೀತಿ ಮಾರ್ಗದರ್ಶನಗಳು ಬೇಕು ಡಜಂಟ್ ವರ್ಕ್ ಯುವರ್ ಪ್ಲಾನ್ ಜೈನ್ ದ ಪ್ಲಾನ್ ನಾಟ್ ಎ ಗೋಲ್ ಇದನ್ನು ನಿಭಾಯಿಸ್ಕೊಳ್ಳೋದು ಹೋಗೋದಕ್ಕೆ ಏನು ಮಾಡಬೇಕು ಯು ವಾಂಟ್ ಟು ಪ್ಲೇ ದ ಗೇಮ್ ಯು ನೋ ದ ರೂಲ್ ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಅಡೆತಡೆಗಳು ಬಂದೇ ಬರ್ತವೆ ಆ ಬರೋದನ್ನ ಹೇಗೆಲ್ಲ ನಾವು ನಿಭಾಯಿಸ್ಕೊಂಡು ಹೋಗಬೇಕು ಜೈ ವಿಷ್ಣು ತ್ರಿಕಾಲೇಶ್ವರ ಬ್ರಹ್ಮ ಸ್ನೇಹಿತರೆ ನೀವು ಕೇಳಿರುವಂತಹ ಪ್ರಶ್ನೆಗೆ ಈ ವಿಡಿಯೋದ ಮೂಲಕ ಉತ್ತರ ಕೊಡೋದಕ್ಕೆ ಬಯಸ್ತೀರಿ ಅದು ಏನು ಪ್ರಶ್ನೆ ಅಂತ ಹೇಳಕ್ಕೆ ಹೋಗೋದಿಲ್ಲ ಉತ್ತರಗಳನ್ನು ಗಮನಿಸಿ ಅದು ನಿಮಗೆ ಅರ್ಥ ಆಗುತ್ತೆ ಯಾರ್ಯಾರು ಏನೇನು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಒಂದು ಸಿನಿಮಾವನ್ನು ನೀವು ಯಾವುದೇ ಸಿನಿಮಾ ಅದು ಭಾರತೀಯ ರಂಗದಲ್ಲಿ ಹಲವಾರು ಭಾಷೆಗಳಲ್ಲಿ ತೆಗೆದರೆ ಯಾವುದೇ ಭಾಷೆಯನ್ನು ನೀವು ನೋಡಿ ಅಥವಾ ಅಮೇರಿಕದಲ್ಲಿ ನಡೆಯುವಂಥ ಹಾಲಿವುಡ್ ಆದರೂ ನೋಡ್ಕೊಳ್ಳಿ ಇಂಗ್ಲೀಷು ಚೈನಾ ಯಾವುದಿದೆ ಎಲ್ಲ ಭಾಷೆ ಪ್ರತಿಯೊಂದು ಸಿನಿಮಾದಲ್ಲೂ ಮೂಲವಾಗಿರೋದೇ ಸಮಸ್ಯೆ ಸಮಸ್ಯೆಗೆ ಪರಿಹಾರ ಯಾವಾಗ ಆ ಸಿನಿಮಾ ಒಳಗಡೆ ಹೀರೋ ಅಥವಾ ಹೀರೋಯಿನ್ನು ಅಥವಾ ಅವರ ಸಹಚರ ಸಹಚರ ಆ್ಯಕ್ಟಿಂಗ್ಗಳನ್ನು ಮಾಡುವಂಥವ್ರು ಸೈಡ್ ಆ್ಯಕ್ಟ್ರಸ್ಗಳು ಒಂದು ವಿಲ್ಲನ್ ವಿಲ್ಲನ್ ಏನು ಮಾಡ್ತಾನೆ ಸಮಸ್ಯೆಯನ್ನು ಉದ್ಭವ ಮಾಡ್ತಾನೆ ಹೀರೋ ಆ ಸಮಸ್ಯೆಗೆ ಸೊಲ್ಯೂಷನ್ ಹುಡುಕ್ತಾನೆ ಇದು ಅಂತಿಮದಲ್ಲಿ ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ತು ಆಮೇಲೆ ದಿ ಎಂಡ್ ಅಂತ ಆಗುತ್ತೆ ಅಥವಾ ಕೆಲವೊಂದು ಸಿನಿಮಾಗಳು ಪಾರ್ಟ್ ಟು ಅಂತ ಬರ್ತದೆ ಫಸ್ಟಲ್ಲಿ ಅರ್ಧ ಸಾಲು ಆಗಿರುತ್ತೆ ಸೆಕೆಂಡ್ ಪಾರ್ಟಲ್ಲಿ ಅದನ್ನು ಕಂಪ್ಲೀಟ್ ಮಾಡ್ತಾರೆ ಅಥವಾ ಇದೇ ಪಾರ್ಟನ್ನು ಮತ್ತೊಂದು ಬೇರೆ ರೂಪದಲ್ಲಿ ತೆಗೆಯೋದಕ್ಕೆ ಟ್ರೈ ಮಾಡ್ತಾರೆ ಬಟ್ ಎನಿ ಸಿನಿಮಾ ನೀವು ನೋಡಿದ್ರೆ ಅಲ್ಟಿಮೇಟ್ ಆ ರಿಸಲ್ಟ್ ಔಟ್ಪುಟ್ ರಿಸಲ್ಟ್ ಏನು ಅಂದರೆ ಸಮಸ್ಯೆ ಸಮಸ್ಯೆಗೆ ಪರಿಹಾರನೇ ಪೂರ್ತಿ ಸಿನಿಮಾ ಅದೇ ರೀತಿ ನಮ್ಮ ಜೀವನವೂ ಕೂಡ ಅಷ್ಟೇ ನೀವು ಕೇಳಿರೋ ಪ್ರಶ್ನೆಗೆ ಉತ್ತರ ಪ್ರತಿಯೊಬ್ಬರ ಜೀವನ ಅದು ಕುಟುಂಬದಲ್ಲಿ ನಾಲ್ಕು ಜನ ಇರಲಿ ಏಳು ಜನ ಇರಲಿ ಹತ್ತು ಜನ ಇರಲಿ ಹದಿನೈದು ಜನ ಇರಲಿ ನೂರು ಜನನೇ ಇರಲಿ ಪ್ರತಿಯೊಬ್ಬ ಇಲ್ಲಿ ಸಿನಿಮಾ ನಾಯಕನೇ ನೀನು ಹುಟ್ಟದಾಗ್ಲಿಂದ ಸಾಯೋವರೆಗೂ ನಿಂದೊಂದು ಸಿನಿಮಾ ಈ ಸಿನಿಮಾದಲ್ಲಿ ಬರುವಂತಹ ಸಮಸ್ಯೆಗಳನ್ನು ಹೇಗೆ ನೀನು ಪರಿಹರಿಸ್ತೀಯ ಹೀರೋ ಆಗಿ ಪರಿಹರಿಸ್ತೀಯ ಅಥವಾ ಹೀರೋ ಸ್ನೇಹಿತನಾಗಿ ಪರಿಹರಿಸ್ತೀಯಾ ಹೀರೋಯಿನ್ನಾಗಿ ಪರಿಹರಿಸ್ತೀಯಾ ಹೀರೋಯಿನ್ ಅವರ ಅಪ್ಪ ಅಪ್ಪ ಅಮ್ಮ ಅಥವಾ ಹೀರೋ ಅವ್ರ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ ಸಿನಿಮಾಗಳಲ್ಲಿ ಹೀರೋಗೆ ಸಪೋರ್ಟ್ ಮಾಡುವಂಥ ಕೆಲವೊಂದು ಕ್ಯಾರೆಕ್ಟರ್ಗಳಿರ್ತಾರೆ ಕೆಲವೊಂದು ಸಿನಿಮಾಗಳಲ್ಲಿ ಅವನೇ ಆಗಿ ಕಂಡುಕೊಳ್ತಾರೆ ಮತ್ತೆ ಕೆಲವೊಂದು ಸಿನಿಮಾಗಳಲ್ಲಿ ಯಾರೋ ಅವನಿಗೆ ಅಂದರೆ ನಿಸರ್ಗನೇ ಅವ್ನಿಗೆ ಸಪೋರ್ಟ್ ಮಾಡಿ ಆ ಸಮಸ್ಯೆಗೆ ಪರಿಹಾರವನ್ನು ಕೊಡ್ತದೆ ಈ ಸಿನಿಮಾದಲ್ಲಿ ಏನು ತೋರಿಸ್ತಾವ್ರೆ ಸಿನಿಮಾ ನೋಡಿ ಎಂಟರ್ಟೈನ್ಮೆಂಟ್ಗೋಸ್ಕರ ಬಟ್ ಆ ಸಿನಿಮಾ ಏನನ್ನು ಹೇಳ್ತಾ ಇದೆ ಅದ್ರ ಬಗ್ಗೆ ಯಾರೂ ಗಮನ ಕೊಡೋಲ್ಲ ಸಿನ್ಮಾ ಒಳಗಡೆ ನುಗ್ಗಿಬಿಡ್ತಾರೆ ಅಂದರೆ ಸಿನಿಮಾ ಸ್ಟೋರಿಯಲ್ಲಿ ಯಾರು ಹೀರೋ ಮಾಡಿದೋ ಅದರ ನೋಡ್ತಾರೆ ನಾನು ಆ ರೀತಿ ಸಿನಿಮಾ ನೋಡೋಕೆ ನನಗೆ ಬರೋಲ್ಲ ನನ್ನ ಗುಣಗಳು ಕಲಿಸ್ಕೊಟ್ಟಿಲ್ಲ ಸಿನಿಮಾನ ನಾನು ಹೇಗೆ ನೋಡ್ತೀನಿ ಅಂದರೆ ಅಲ್ಲಿ ಸಮಸ್ಯೆಗಳು ಏನೇನಿದೆ ಎಷ್ಟು ಹಂತದವರೆಗೂ ಈ ಸಮಸ್ಯೆಗಳಿದೆ ಅದರದ್ದು ಡೆನ್ಸಿಟಿ ಪೇಂಟ್ ಎಷ್ಟಿದೆ ಅದರದ್ದು ಗಾತ್ರ ಎಷ್ಟಿದೆ ಇದನ್ನು ನೋಡ್ತೀನಿ ಅದಕ್ಕೆ ಸೊಲ್ಯೂಷನ್ ಎಲ್ಲ ಹೆಂಗೆ ಹುಡುಕ್ತಾನೆ ಹೀರೋ ಹೀರೋನೇ ಹುಡುಕ್ತಾನ ಅಥವಾ ಯಾರಾದರೂ ಸಪೋರ್ಟ್ ತೊಗೊಳ್ತಾನೆ ಡೈರೆಕ್ಟಾಗಿ ಅವನಿಗೆ ಅದನ್ನು ಸೊಲ್ಯೂಷನ್ ಮಾಡ್ತಾನೆ ಅವನ ತಲೆನೇ ಉಪಯೋಗ ಮಾಡ್ತಾನೆ ಬೇರೆಯವ್ರ ತಲೆ ಅದರಲ್ಲಿ ಇರುತ್ತಾ ಅವನಿಗೆ ಐಡಿಯಾಗಳು ಎಲ್ಲಿಂದ ಬರ್ತವೆ ಸಿನಿಮಾದಲ್ಲಿ ನಾನು ನೋಡೋ ಸಿನಿಮಾ ಈ ರೀತಿ ನೋಡ್ತೀನಿ ಅದೇ ರೀತಿ ಸಿನಿಮಾ ನೋಡ್ದಂಗೆ ನನ್ನ ಹತ್ರ ಇಲ್ಲಿ ಪರಿಹಾರಕ್ಕೆ ಬರೋವಂಥವ್ರು ಅಥವಾ ಮಾರ್ಗದರ್ಶನಕ್ಕೆ ಬರೋವಂಥವ್ರು ಅಥವಾ ಅವರು ಏನೋ ಗುರಿ ಸಾಧನೆ ಮಾಡೋವಂಥವ್ರಿಗೆ ಇವ್ರಿಗೆ ಹಂತ ಹಂತವಾಗಿ ಹೋಗೋದಕ್ಕೆ ಗುರಿ ಸಾಧನೆ ಅಂದರೆ ಅಲ್ಲಿ ಹೋಗಿ ಮುಟ್ಟೋದು ಒಂದು ಟಾಸ್ಕ್ ಅದು ಅಲ್ಲಿ ಹೋಗಿ ಮುಟ್ಟೋ ಅಷ್ಟರಲ್ಲಿ ನಿಮಗೆ ನೂರೆಂಟು ಸಮಸ್ಯೆಗಳು ಬರ್ತವೆ ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ನೀವು ಅಲ್ಲಿ ಹೋಗಿ ಮುಟ್ಟಬೇಕು ಅಲ್ಲಿಂದ ನೀವು ಗುರಿ ಮುಟ್ಟದ ಮೇಲೆ ಗುರಿ ಅಂದ್ರೆ ಒಬ್ಬೊಬ್ರದ್ದು ಒಂದೊಂದು ಮನೆ ಕಟ್ಟೋದು ಮದುವೆ ಆಗೋದು ಮಕ್ಕಳು ಮರಕಳೋದು ಜಮೀನು ತಗೊಳ್ಳೋದು ಎಲ್ಲ ಫಾರಿನ್ ಟ್ರಿಪ್ ಏನೋ ಒಂದು ಬಿಸ್ನೆಸ್ ನಿರ್ಮಾಣ ಮಾಡೋದು ಒಂದು ಕೋಟಿ ದುಡ್ಡು ಮಾಡೋದು ಹತ್ತು ಕೋಟಿ ನೂರು ಕೋಟಿ ದುಡ್ಡು ಮಾಡೋದು ಒಬ್ಬೊಬ್ಬರದ್ದು ಒಂದೊಂದು ಇರುತ್ತೆ ಇದೆಲ್ಲವೂ ಕೂಡ ಅಲ್ಲಿ ಮುಟ್ಟೋವರೆಗೂ ನಿಮಗೆ ಹಂತ ಹಂತವಾಗಿ ಯಾವ ರೀತಿ ಮಾರ್ಗದರ್ಶನಗಳು ಬೇಕು ಸಮಸ್ಯೆಗಳು ಬಂದೇ ಬರ್ತವೆ ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಕೆಟ್ಟ ಕೆಲಸಕ್ಕೆ ನೂರೆಂಟು ಅವಕಾಶಗಳು ಒಳ್ಳೆ ಕೆಲಸ ಮಾಡಿ ನಿಮಗೆ ಅಲ್ಲಿ ಹೋಗಿ ಮುಟ್ಟೋ ಅಷ್ಟರಲ್ಲಿ ನೂರೆಂಟು ಅಡೆತಡೆಗಳು ಬಂದೇ ಬರ್ತವೆ ಕೆಟ್ಟ ಕೆಲಸ ಮಾಡಿ ನೂರೆಂಟು ಅವಕಾಶಗಳು ಸಿಗ್ತವೆ ಅದ್ಭುತವಾಗಿ ಮಾಡಿಬಿಡ್ತಾರೆ ಅದಕ್ಕೆ ಎಲ್ಲರೂ ಏನು ಮಾಡ್ತಾರೆ ಇದು ಈಸಿಯಾಗಿ ಸಿಗ್ತಾ ಇದೆ ಅದಕ್ಕೆ ನಾವು ಇದನ್ನು ಈಸಿಯಾಗಿರೋದು ತಗೊಂಬಿಡೋಣ ಸಮಸ್ಯೆಗಳಲ್ಲೂ ನೀವು ಅಡೆತಡೆಗಳನ್ನು ಉಂಟು ಮಾಡ್ಕೊಳ್ತೀರ ಅಂದರೆ ನಿಮ್ಗೆ ಔಟ್ಪುಟ್ ರಿಸಲ್ಟ್ ಏನು ಸಿಗ್ತದೆ ನಿಮ್ಗೆ ಅಳಿಯೋದೊಂದೇ ಸಿಗೋದು ಸಾಯೋದೊಂದೇ ಸಿಗೋದು ಅನಾರೋಗ್ಯ ಸಿಗ್ತದೆ ಅನ್ಸಕ್ಸಸ್ ಆಗ್ತೀರಾ ಕೊನೆಗೆ ಡಿಪ್ರೆಷನ್ಗೆ ಹೋಗ್ತೀರಾ ಇದು ತಾತ್ಕಾಲಿಕವಾಗಿ ಸಿಗ್ತದೆ ನೂರೆಂಟು ಕೆಟ್ಟ ಕೆಲಸಕ್ಕೆ ನೂರೆಂಟು ಅವಕಾಶಗಳು ನಿಮ್ಮನ್ನು ಔಟ್ಪುಟ್ ರಿಸಲ್ಟ್ ಈ ಥರ ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನಗಳು ಅಡೆತಡೆಗಳು ಬಂದೇ ಬರ್ತವೆ ಆ ಬರೋದನ್ನು ಹೇಗೆಲ್ಲ ನಾವು ನಿಭಾಯಿಸ್ಕೊಂಡು ಹೋಗ್ಬೋದು ಇದನ್ನು ನಿಭಾಯಿಸ್ಕೊಳ್ಳೋದು ಹೋಗೋದಕ್ಕೆ ಏನು ಮಾಡಬೇಕು ಯು ವಾಂಟ್ ಟು ಪ್ಲೇ ದ ಗೇಮ್ ಯು ನೋ ದ ರೂಲ್ ಡಸಂಟ್ ವರ್ಕ್ ಯುವರ್ ಪ್ಲ್ಯಾನ್ ಚೈನ್ ದ ಪ್ಲ್ಯಾನ್ ನಾಟ್ ಎ ಗೋಲ್ ಈ ಎರಡನ್ನ ಚೆನ್ನಾಗಿ ತಿಳ್ಕೊಳ್ಳಿ ಆ ಒಂದು ಗುರಿಯನ್ನು ಮುಟ್ಟೋದಕ್ಕೆ ನನಗೆ ಮಾರ್ಗದರ್ಶನದ ಅವಶ್ಯಕತೆ ಇದೆ ಯಾರು ಮುಂಚೆ ಗುರಿ ಮುಟ್ಟಿರ್ತಾರೆ ಅವ್ರ ಹತ್ರನಾದರೂ ಮಾರ್ಗದರ್ಶನ ತಗೊಳ್ಬೇಕು ಯಾವುದೋ ಒಂದು ಒಲಿಂಪಿಕ್ ಗೇಮ್ಗೆ ಹೋಗ್ಬೇಕಾದ್ರೆ ಕೋಚ್ ಆ ಸ್ಪೋರ್ಟ್ಸ್ ಕೋಚ್ ಅಂತ ಇರ್ತದೆ ನಾ ಕೋಚ್ ಇಲ್ಲದಿದ್ರೆ ನೀವು ಹೋಗಿ ಒಲಿಂಪಿಕ್ ಗೇಮಲ್ಲಿ ಪಾರ್ಟಿಸಿಪೇಟ್ ಮಾಡಕ್ಕೆ ಸಾಧ್ಯವಿಲ್ಲ ಆ ಕೋಚ್ ಥ್ರೂನೇ ಹೋಗಬೇಕು ಕೋಚ್ ಏನು ಮಾಡ್ತಾನೆ ಅಕಾಡೆಮಿಲಿ ನಿಮ್ಮ ಹೆಸರನ್ನು ಬರೆಸ್ತಾನೆ ಆ ಹೆಸರು ಬರೆದ ಮೇಲೆ ನಿಮ್ಗೊಂದಷ್ಟು ಟಾಸ್ಕ್ಗಳಿರ್ತವೆ ಪ್ರಾಕ್ಟೀಸ್ ಮೇಕ್ ಪರ್ಫೆಕ್ಟ್ ನಿಮಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು ಆಮೇಲೆ ನೀವು ಒಂದು ದಿವಸ ಒಲಿಂಪಿಕಿಗೆ ಸೆಲೆಕ್ಟ್ ಆಗ್ತೀರ ಫಸ್ಟು ಸ್ಟೇಟ್ ಲೆವೆಲಲ್ಲಿ ಆಮೇಲೆ ನ್ಯಾಷನಲ್ ಲೆವೆಲಲ್ಲಿ ಆಮೇಲೆ ಇಂಟರ್ನ್ಯಾಷ್ನಲ್ ನೀವು ಹೋಗ್ತೀರಿ ಅದೇ ರೀತಿ ನಿಮ್ಮ ಲೈಫಲ್ಲೂ ಕೂಡ ನೀವು ಅಲ್ಲಿಗೆ ನಿಮ್ಮ ಗುರಿಯನ್ನು ಮುಟ್ಟಬೇಕಾದ್ರೆ ಒಬ್ಬ ಲೈಫ್ ಕೋಚ್ ಬೇಕು ಆ ಲೈಫ್ ಕೋಚ್ ಜೀವನದಲ್ಲಿ ಅಂದರೆ ಜೀವನ ಶಾಸ್ತ್ರಜ್ಞ ಅಂತ ಕರೀತಾರೆ ಅದಾದರೂ ಇರಬೇಕು ಇಲ್ಲ ಯಾರಾದರೂ ಒಬ್ಬರು ಗುರಿ ಗುರು ಮುಂದೆ ಗುರಿ ಹಿಂದೆ ಗುರು ಒಬ್ಬ ಸ್ಪಿರಿಚುವಲ್ ಕೋಚ್ ಆದರೂ ಇರಬೇಕು ಯಾವ ರೀತಿ ಸ್ಪಿರಿಚುವಲ್ ಕೋಚನ್ನು ಆಯ್ಕೆ ಅಂದರೆ ಅದು ವೈಜ್ಞಾನಿಕವಾಗೂ ನಮಗೆ ಉತ್ತರಗಳು ಸಿಗಬೇಕು ಸಹಾಯ ಆಗಬೇಕು ಆಧ್ಯಾತ್ಮಿಕವಾಗೂ ನಮಗೆ ಉತ್ತರಗಳು ಸಿಗಬೇಕು ಸಹಾಯವಾಗಬೇಕು ಸೊ ನಮಗೆ ಅಲೌಕಿಕದಲ್ಲೂ ಕೂಡ ಉತ್ತರಗಳು ಸಿಗಬೇಕು ಸಹಾಯ ಆಗಬೇಕು ಅಂದರೆ ಮೂರು ರೀತಿಯಲ್ಲಿ ಲಾಜಿಕಲ್ಲಿ ಅವ್ರು ಹೇಳೋದು ಸರಿ ಅಂತ ಅನ್ನಿಸ್ಬೇಕು ನಾವು ಧಾರ್ಮಿಕವಾಗಿ ಹೇಳೋದನ್ನು ಸರಿ ಅನ್ನಿಸ್ಬೇಕು ನಿಸರ್ಗದತ್ತವಾಗಿ ಕೂಡ ಅದನ್ನು ಸರಿ ಅಂತ ಅಂದ್ಕೊಳ್ಬೇಕು ಅಂದರೆ ಎಲ್ಲರೂ ಒಪ್ಪುವಂತಹ ಕೆಲವೊಂದು ವಿಚಾರಗಳು ಇಂಥವನ್ನು ಖಂಡಿತವಾಗಲು ನಾವು ಆಕ್ಸೆಪ್ಟ್ ಮಾಡ್ಕೊಳ್ಬೋದು ಆದ್ದರಿಂದ ನಾನು ಹೇಳೋವಂಥದ್ದು ಹೇಳಕ್ಕೆ ಬಯಸುವಂಥದ್ದು ಇಷ್ಟೇ ಒಂದು ಸಿನಿಮಾ ಒಂದು ಸಮಸ್ಯೆನ ಶುರು ಸಮಸ್ಯೆಯಿಂದ ಸಿನಿಮಾ ಶುರುವಾಗುತ್ತೆ ಅಂತ್ಯದಲ್ಲಿ ಸೊಲ್ಯೂಷನ್ ಸಿಗುತ್ತೆ ನಿಮ್ಮ ಬದುಕು ಅಷ್ಟೇ ಸಿನಿಮಾ ಇದ್ದಂಗೆ ಸಿನಿಮಾಗೂ ಬದುಕುಗೂ ಏನು ಸಂಬಂಧ ಇಲ್ಲ ಅಂದರೆ ಏನು ವ್ಯತ್ಯಾಸ ಇಲ್ಲ ಸಿನಿಮಾ ಮೂರು ಗಂಟೆಲಿ ಮುಗಿದೋಗ್ಬಿಡುತ್ತೆ ನಿಮ್ಮ ಬದುಕು ಒಂದು ಅರವತ್ತು ವರ್ಷನೋ ಎಪ್ಪತ್ತು ವರ್ಷನೋ ನೂರು ವರ್ಷನೋ ನಡೆಯುತ್ತೆ ಈ ಸಿನಿಮಾ ಸ್ವಲ್ಪ ದೊಡ್ಡ ಸಿನಿಮಾ ಇದರಲ್ಲೂ ಕೂಡ ಸಮಸ್ಯೆಗಳು ಬರ್ತಾ ಇರ್ತದೆ ಅದಕ್ಕೆಲ್ಲ ಪರಿಹಾರ ಮಾಡಿಕೊಂಡು ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಹೋಗಿ ಮುಟ್ಟಿ ನಿಮ್ಮ ಕೈಯಲ್ಲಿ ಆಗಲಿಲ್ಲ ಅಂದರೆ ಮುಂದೆ ಗುರಿ ಹಿಂದೆ ಗುರುಗಳನ್ನು ಇಟ್ಕೊಳ್ಳಿ ಖಂಡಿತವಾಗಲೂ ಅತ್ಯದ್ಭುತವಾದಂತಹ ಫಲಿತಾಂಶ ನಿಮಗೆ ಸಿಗುತ್ತೆ ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ದರೂ ನನ್ನ ವಾಟ್ಸಪ್ ನಂಬರ್ಗೆ ನೀವು ಒಂದು ವಾಯ್ಸ್ ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ವಿಡಿಯೋಗಳ ಮೂಲಕ ಉತ್ತರಗಳನ್ನು ಕೊಡ್ತೀನಿ ಪ್ರತಿನಿತ್ಯ ತಪ್ಪದೇ ಜ್ಞಾನಾರ್ಜನೆಗಾಗಿ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮ ಅಥವಾ ನಿನ್ನರಿವೆ ನಿನಗೆ ಗುರುವು ಕಣೋ ಅನ್ನೋ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ನಾನು ಹೇಳೋ ಎಲ್ಲ ವಿಚಾರಗಳು ನಿಮ್ಮ ಮನಮಸ್ತಿಷ್ಕವನ್ನು ಹರಿತಗೊಳಿಸ್ತಾ ಅಂದರೆ ಮನುಷ್ಯನಿಗೆ ಆಹಾರ ಎಷ್ಟು ಮುಖ್ಯನೋ ಅದೇ ರೀತಿ ಜ್ಞಾನಾರ್ಜನೆ ಕೂಡ ಅಷ್ಟೇ ಬಹಳ ಮುಖ್ಯ ಶುಬೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿಮಗೆ ಜ್ಞಾನ ಪರಿಹಾರ ಮಾರ್ಗದರ್ಶನ ಸಮೃದ್ಧಿ ಈ ನಾಲ್ಕು ಅತ್ಯದ್ಭುತವಾಗಿ ಹಂತ ಹಂತವಾಗಿ ಸಿಗೋದಕ್ಕೆ ಏನೇನಿಲ್ಲ ವ್ಯವಸ್ಥೆಗಳು ಬೇಕು ಅದೆಲ್ಲ ಇದೆ ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಮೂಲವನ್ನು ಹುಡುಕಿ ಅಂದರೆ ಸಮಸ್ಯೆ ಸಮಸ್ಯೆಗೆ ಕಾರಣ ಸಮಸ್ಯೆಗೆ ಪರಿಹಾರ ಸಮಸ್ಯೆಗೆ ಕಾರಣ ತಿಳಿದೇ ಪರಿಹಾರ ಕೊಡೋದಕ್ಕೆ ಸಾಧ್ಯವಿಲ್ಲ ಒಂದೇ ಸಲ ಒಂದು ಮೆಟ್ಲು ಬಿಟ್ಟು ಇನ್ನೊಂದು ಜಂಪ್ ಆಗೋದಕ್ಕೆ ಸಾಧ್ಯವಿಲ್ಲ ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೋದು ಜೈ ವಿಷ್ಣು ತ್ರಿಕಾಲೇಶ್ವರ ಬ್ರಹ್ಮ